ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಯಾವ ಸೊಪ್ಪು ತಿಂದರೆ ಮೆದುಳು ಚುರುಕು ಆಗುತ್ತದೆ? Option A Tulasi, option B ಪುದೀನ, ಆಪ್ಷನ್ ಸಿ ಮೆಂತೆ, ಆಪ್ಷನ್ ಡಿ ಪಾಲಕ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್. ಪಾಲಕ್ ಸೊಪ್ಪು ತಿಂದರೆ ಮೆದುಳು ಚುರುಕಾಗುತ್ತದೆ. ಪ್ರಶ್ನೆ ಸಂಖ್ಯೆ 2. ಕಥಕ್ಕಲಿ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯವಾಗಿದೆ? Option A Kerala, option B Assam, option C Andhra Pradesh, option D Tamil Nadu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಕಥಕ್ಕಲಿ ಕೇರಳ ರಾಜ್ಯದ ಪ್ರಸಿದ್ಧ ನೃತ್ಯವಾಗಿದೆ. ಪ್ರಶ್ನೆ ಸಂಖ್ಯೆ 3. ಹಳದಿ ಸೇಬು ಎಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಭಾರತದಲ್ಲಿ, ಆಪ್ಷನ್ ಬಿ ಚೀನಾದಲ್ಲಿ, ಆಪ್ಷನ್ ಸಿ ನೇಪಾಳದಲ್ಲಿ, ಆಪ್ಷನ್ ಡಿ ಅಮೇರಿಕಾದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾದಲ್ಲಿ. ಹಳದಿ ಸೇಬು ಚೀನಾ ದೇಶದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ ಸಂಖ್ಯೆ 4. ಬಿಳಿ ಕಾಗೆ ಎಲ್ಲಿ ಕಂಡುಬರುತ್ತದೆ? Option A America, option B Bharat, option C Germany, option D Iceland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ಬಿಳಿ ಕಾಗೆ ಅಮೆರಿಕ ದೇಶದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ ಸಂಖ್ಯೆ 5. ವಿಶ್ವದ ಅತ್ಯಂತ ದುಃಖದ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಕರಡಿ, ಆಪ್ಷನ್ ಡಿ ಹಿಮಕರಡಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಿಮಕರಡಿ. ವಿಶ್ವದ ಅತ್ಯಂತ ದುಃಖದ ಪ್ರಾಣಿ ಹಿಮಕರಡಿ ಆಗಿದೆ. ಪ್ರಶ್ನೆ ಸಂಖ್ಯೆ 6. ವಿಶ್ವದ ಅತಿದೊಡ್ಡ ಮರುಭೂಮಿ ಯಾವ ದೇಶದಲ್ಲಿದೆ? Option A Bharat, option B Africa, option C Saudi Arabia, option D Afghanistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆಫ್ರಿಕಾ. ವಿಶ್ವದ ಅತಿದೊಡ್ಡ ಮರುಭೂಮಿ ಆಫ್ರಿಕಾ ದೇಶದಲ್ಲಿದೆ. ಪ್ರಶ್ನೆ ಸಂಖ್ಯೆ 7. ವಿಶ್ವದ ಅತ್ಯಂತ ಬಡ ದೇಶ ಯಾವುದು? Option A Bharat, option B China, option C Sudan, option D Pakistan.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸುಡಾನ್. ವಿಶ್ವದ ಅತ್ಯಂತ ಬಡ ದೇಶ ಸುಡಾನ್ ಆಗಿದೆ. ಪ್ರಶ್ನೆ ಸಂಖ್ಯೆ 8. ಮದ್ಯವನ್ನು ಸುರಿದಾಗ ಯಾವ ಜೀವಿಯು ಹುಚ್ಚನಾಗುತ್ತದೆ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಚೇಳು, ಆಪ್ಷನ್ ಸಿ ಕರಡಿ, ಆಪ್ಷನ್ ಡಿ ಆಮೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೇಳು. ಮದ್ಯವನ್ನು ಸುರಿದಾಗ ಚೇಳು ಜೀವಿಯು ಹುಚ್ಚನಾಗುತ್ತದೆ. ಪ್ರಶ್ನೆ ಸಂಖ್ಯೆ 9. ಮಹಾತ್ಮ ಗಾಂಧಿಯವರ ಸಮಾಧಿ ಸ್ಥಳ ಎಲ್ಲಿದೆ? Option A Delhi, option B Agra, option C Gujarat, option D Rajasthan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿ. ಮಹಾತ್ಮ ಗಾಂಧಿಯವರ ಸಮಾಧಿ ಸ್ಥಳ ದೆಹಲಿಯಲ್ಲಿದೆ. ಪ್ರಶ್ನೆ ಸಂಖ್ಯೆ 10. ತಾಜ್ ಮಹಲ್ ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾಯಿತು? ಆಪ್ಷನ್ ಎ 22 ವರ್ಷ, ಆಪ್ಷನ್ ಬಿ 20 ವರ್ಷ, ಆಪ್ಷನ್ ಸಿ 23 ವರ್ಷ, ಆಪ್ಷನ್ ಡಿ 25 ವರ್ಷ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 20 ವರ್ಷಗಳು. ತಾಜ್ ಮಹಲನ್ನು ನಿರ್ಮಿಸಲು 20 ವರ್ಷಗಳು ಬೇಕಾಯಿತು. ಪ್ರಶ್ನೆ ಸಂಖ್ಯೆ 11. ಯಾವ ಸಸ್ಯದಿಂದ ಕಾಗದವನ್ನು ತಯಾರಿಸಲಾಗುತ್ತದೆ? ಆಪ್ಷನ್ ಎ ಬೇವು, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ಬಿದಿರು, ಆಪ್ಷನ್ ಡಿ ಗಂಧದ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬಿದಿರು. ಬಿದಿರು ಸಸ್ಯದಿಂದ ಕಾಗದವನ್ನು ತಯಾರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 12. ದೇಹದ ಯಾವ ಭಾಗಕ್ಕೆ ರಕ್ತ ಪೂರೈಕೆ ಇಲ್ಲ? ಆಪ್ಷನ್ ಎ ಮೂಗು, ಆಪ್ಷನ್ ಬಿ ಕಿವಿ, ಆಪ್ಷನ್ ಸಿ ನಾಲಿಗೆ, ಆಪ್ಷನ್ ಡಿ ಕಣ್ಣುಗಳ ಕಾರ್ನಿಯಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ಣುಗಳ ಕಾರ್ನಿಯಾ. ದೇಹದ ಕಣ್ಣುಗಳ ಕಾರ್ನಿಯಾ ಭಾಗಕ್ಕೆ ರಕ್ತದ ಪೂರೈಕೆ ಆಗುವುದಿಲ್ಲ. ಪ್ರಶ್ನೆ ಸಂಖ್ಯೆ 13. ಯಾವ ದೇಶದ ಜನರು ಮರಗಳ ಮೇಲೆ ಮನೆ ಕಟ್ಟಿಕೊಂಡು ಬದುಕುತ್ತಾರೆ? Option A Bharat, option B Congo, option C Africa, option D America.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಂಗೋ. ಕಾಂಗೋ ದೇಶದ ಜನರು ಮರಗಳ ಮೇಲೆ ಮನೆ ಕಟ್ಟಿಕೊಂಡು ಬದುಕುತ್ತಾರೆ. ಪ್ರಶ್ನೆ ಸಂಖ್ಯೆ 14. ಯಾವ ಪ್ರಾಣಿಯು ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುತ್ತದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಮಂಗ, ಆಪ್ಷನ್ ಡಿ ಅಳಿಲು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಳಿಲು. ಅಳಿಲು ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುತ್ತದೆ. ಪ್ರಶ್ನೆ ಸಂಖ್ಯೆ 15. ಬೈಸಿಕಲ್ನಲ್ಲಿ ಕಚೇರಿಗೆ ಹೋಗಲು ಯಾವ ದೇಶದಲ್ಲಿ ಹೆಚ್ಚು ಸಂಬಳ ನೀಡಲಾಗುತ್ತದೆ? Option A Netherlands, option B Japan, option C America, option D Bharat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನೆದರ್ಲ್ಯಾಂಡ್ಸ್. ಬೈಸಿಕಲ್ನಲ್ಲಿ ಕಚೇರಿಗೆ ಹೋಗಲು ಹೆಚ್ಚಿನ ಸಂಬಳ ನೆದರ್ಲ್ಯಾಂಡ್ ದೇಶದಲ್ಲಿ ನೀಡಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 16. ಕಾಲುಗಳಿಲ್ಲದೆ ಅತಿ ವೇಗವಾಗಿ ಓಡುವ ಜೀವಿ ಯಾವುದು? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಮೊಲ, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಮೊಸಳೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಾವು. ಕಾಲುಗಳಿಲ್ಲದೆ ಅತಿ ವೇಗವಾಗಿ ಓಡಾಡುವ ಜೀವಿ ಹಾವು ಆಗಿದೆ. ಪ್ರಶ್ನೆ ಸಂಖ್ಯೆ 17. ಯಾವ ಪ್ರಾಣಿಯನ್ನು ಮನುಷ್ಯನ ಇನ್ನೊಂದು ರೂಪವೆಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಮಂಗ, ಆಪ್ಷನ್ ಡಿ ಒಂಟೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗ. ಮಂಗನನ್ನು ಮನುಷ್ಯನ ಇನ್ನೊಂದು ರೂಪವೆಂದು ಪರಿಗಣಿಸಲಾಗುತ್ತದೆ.